ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬಂದು ನಾನು ಬಂದು ಇವತ್ತು ಒಂದು ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವೀಡಿಯೋ ಏನಪ್ಪ ಅಂದರೆ ವೆಯ್ಟ್ ಲಾಸ್ ಪೌಡ್ರು ಹೇಗೆ ಒಂದೇ ತಿಂಗಳಲ್ಲಿ ನಾಲ್ಕು ಕೆ ಜಿ ಕಡಿಮೆ ಆಗ್ಬೋದು ಅಂತ ಎಕ್ಸಾಂಪಲ್ ನಾನೇ ನಾನು ವೆಯ್ಟ್ ತಿಂಗಳಲ್ಲಿ ನಾನು ನಾಲ್ಕು ಕೆ ಜಿ ಕಡಿಮೆ, ಯಾಕಂದರೆ ನಾನು ತೊಂಬತ್ತು ಕೆ ಜಿ ಇದ್ದೆ. ತೊಂಬತ್ತು ಕೆ ಜಿಯಿಂದ ನಾನು ಎಪ್ಪತ್ತು ಕೆ ಜಿಗೆ ಬಂದಿದ್ದೆ. ನಾನು ಆಲ್ಮೋಸ್ಟು ವೆಯ್ಟ್ ಲಾಸ್ನ ನಾನು ಮೂರು ತಿಂಗಳಲ್ಲಿ ಸತತ ಹದಿನೈದು ಕೆ ಜಿಯೇನೋ ನಾನು ಕಡಿಮೆ ಆಗಿದ್ದೆ. ನಾನು ಪುನಃ ಮತ್ತೆ ವೈಟಿ ಸ್ಟಾರ್ಟ್ ಮಾಡಿದೆ, ವೈಟಿ ಕಡೆ ಗಮನ ಕೊಟ್ಕೊಂಡೆ. ಮತ್ತು ಅದ್ರ ಮಧ್ಯದಲ್ಲಿ ನನಗೆ ಸ್ವಲ್ಪ ಟೆನ್ಷನ್ ಜಾಸ್ತಿ ಅಂತ ನಾನು ವೆಯ್ಟ್ ಲಾಸ್ ಕಡೆ ಗಮನ ಕೊಡೋದನ್ನ ನಿಲ್ಲಿಸ್ಬಿಟ್ಟೆ. ನಿಲ್ಲಿಸಿದ ಕಾರಣ ಪುನಃ ಓವರ್ ವೆಯ್ಟ್ ಆಗಿಬಿಟ್ಟಿದ್ದೀನಿ. ಹಾಗಾಗಿ ಸ್ವಲ್ಪ ನನಗೆ ಆಯಾಸ, ಸುಸ್ತು, ಸಂಕಟ ಇದೆಲ್ಲ ಆಗ್ತೈತೆ. ಅದಕ್ಕೆ ಏಕೆಂದರೆ ಮನೇಲಿ ನಾವು ಹೋಮ್ ರೆಮಿಡಿ ಮಾಡ್ಕೊಳ್ಳೋದು ಬೆಸ್ಟ್ ಅಂತ ನಾನು ಅದನ್ನೇ ಸತತ ತಗೋತಾ ಇದ್ದಿದ್ದು. ಸ್ವಲ್ಪ ಆರೋಗ್ಯದ ಕಡೆ ತುಂಬಾ ಕೇರ್ಲೆಸ್ ತಗೋತಾ ಇದ್ದೆ. ನಾನು ವೈಟಿ ಸ್ಟಾರ್ಟ್ ಮಾಡಿದ ಮೇಲೆ ಸ್ವಲ್ಪ ವೈ ಆರೋಗ್ಯದ ಕಡೆ ಗಮನ ಕೊಡಲಿಲ್ಲ. ಕಾರಣ ಅಂದರೆ ನನಗೆ high B P, low B P ಆಗ್ತಾಯಿತ್ತು. ಹಾಗಾಗಿ ಯಾವುದೇ ಥರ ಮನೇಲಿ ಹೋಮ್ ರೆಮಿಡಿ ನನಗೆ ಮಾಡ್ಕೊಳಕ್ಕಾಗ್ತಿತ್ತಿಲ್ಲ. ಎನಿ ಟೈಮ್ ಸುಸ್ತು ಸುಸ್ತು ಅಂತ, ಮತ್ತೆ ಓವರ್ ಟೆನ್ಷನ್ನು, ಏನೇನೋ ಟೆನ್ಷನ್ನು ಅದು ಇದು ಅಂತಿರುತ್ತೆ. ಹಾಗಾಗಿ ನಾನು ಅದ್ರ ಕಡೆ ಗಮನ ಕೊಡದೇ ಇರೋದಕ್ಕೆ ನೋಡಿ ನನ್ನ ಹೊಟ್ಟೆ ಸ್ವಲ್ಪ ಬಂದ್ಬಿಟ್ಟಿದೆ. ನಂಗೆ ಈ ಥರ ಎಲ್ಲ ಹೊಟ್ಟೆ ಎಲ್ಲ ಬಂದರೆ ನನಗೆ ಸ್ಯಾರಿ ಉಡೋಕ್ಕೆಲ್ಲ ಇಷ್ಟ ಆಗಲ್ಲ. ನನಗೆ ಸಣ್ಣ ಇದು ಸ್ಯಾರಿ ಉಡೋಕ್ಕೆ ಇಷ್ಟ, ನಂಗೆ ಸ್ಯಾರಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನನಗೆ ನಿನ್ನೆ ನಾನು ಡ್ರೆಸ್ಗಳು ತೊಗೊಳಕ್ಕೆ ಹೋಗಿದ್ದೆ, ತುಂಬಾ ಬೇಜಾರಾಗ್ಬಿಡ್ತು. ನಾನು ಇಷ್ಟೊಂದು ದಪ್ಪ ಆಗ್ಬಿಟ್ಟಿದ್ದೀನ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ನಾನು ಮತ್ತೆ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ. ಆ ಪೌಡ್ರನ್ನ ನಾನು ಹೇಗೆ ಮನೇಲಿ ಮಾಡ್ಕೋತೀನಿ, ಮನೇಲಿರೋಂಥ ಐಟಮ್ಸ್ಗಳಿಂದನೇ ನಾನು ಅದನ್ನು ಪೌಡ್ರು ಮಾಡಿಕೊಂಡು ನಾನು ತಿಂಗಳಲ್ಲಿ ನಾಲ್ಕು ಐದು ಕೆ ಜಿ ಇದು ಮಾಡಿದ್ದೀನಿ. ಹಾಗೆ ಡಯಟು ಫಾಲೋ ಮಾಡ್ತೀನಿ. ಡಯಟ್ ಅಂದರೆ ರೊಟ್ಟಿ, ಚಪಾತಿ, ಮುದ್ದೆ ಈ ಥರ ಎಲ್ಲ ತಿಂತೀನಿ. ಮಧ್ಯದಲ್ಲೂ ಸ್ವಲ್ಪ ಸ್ವಲ್ಪ ರೈಸ್ ತಿಂದೇ ತಿಂತೀನಿ. ಆ ರೈಸ್ ಇಲ್ಲಂತೂ ಖಂಡಿತ ಯಾರಿಗೂ ಇರೋಕ್ಕಾಗಲ್ಲ. ಸ್ವಲ್ಪ ಮಧ್ಯಾಹ್ನ ಟೈಮ್ ರೈಸ್ ತಿಂತೀನಿ, ಬೆಳಿಗ್ಗೆ ಸಂಜೆ ಚಪಾತಿ, ಬಾರ್ಲಿ ಗಂಜಿ, ಇದು ಒಂದೊಂದು ನಾನು ಯಾವ್ಯಾವ ಥರ ವೆಯ್ಟ್ ಲಾಸ್ದು ನಾನು ಡೈಲಿ ಯಾವ್ಯಾವ ಥರ ತೊಗೋತೀನಿ ಅಂತ ನಾಳೆಯಿಂದ ತೋರಿಸ್ತೀನಿ. ಆಲ್ಮೋಸ್ಟ್ ನಾನು ನಿನ್ನೆಯಿಂದನೇ ನಾನು ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಿದ್ದೀನಿ. ಆದರೆ ನಾನು ನಾಳೆಯಿಂದ ನಿಮಗೆ ನಾನು ಯಾವ ಥರ ಬೆಳಗಿಂದ ಸಂಜೆವರೆಗೂ ನಾನು ತೊಗೋತೀನಿ ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ಅದಕ್ಕೆ ಏನೇನು ಬೇಕು ಅಂತ ಐಟಮ್ಸ್ಗಳನ್ನ ನಾನು ತೆಗೆದಿಟ್ಟಿದ್ದೀನಿ ಅಂತ ತೋರಿಸ್ತೀನಿ, ಬನ್ನಿ.
ಹಾಂ ಫ್ರೆಂಡ್ಸ್, ನಾನೆಲ್ಲನೂ ರೆಡಿ ಮಾಡಿಟ್ಕೊಂಡಿದ್ದೀನಿ. ಬಂದು ಸಾಂಬಾರು ಬೀಜ, ಕೊತ್ತಂಬರಿ ಬೀಜ ಮತ್ತು ಹಾಗೆ ಶುಂಠಿ, ಒಣ ಶುಂಠಿ. ಇದು ಒಣ ಶುಂಠಿನ ಪೌಡ್ರು ಮಾಡಿಟ್ಟಿರೋದು. ಇದನ್ನು ಪ್ಯೂರ್ ಇದು ಒಣ ಶುಂಠಿ ತಂದಿರೋದು, ಪುಡಿ ಪುಡಿ ಮಾಡಿಟ್ಟು. ಯಾಕಂದರೆ ನಾನು ಇದನ್ನು ಪೌಡ್ರ್ ಮಾಡಿ ಯಾಕೆ ಇಟ್ಕೊಂಡಿದ್ದೀನಿ ಅಂತಂದರೆ, ನಾನು ಗ್ರೀನ್ ಟೀ ಜೊತೆಗೆ ಇದನ್ನು ಹಾಕೊಂಡು ಕುಡಿತೀನಿ, ಹಾಗಾಗಿ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಹಾಗೆ ಕಾಳು ಮೆಣಸು ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು ಹಾಗೆ ಚಕ್ಕೆ, ಏಕ ಇದು ಲವಂಗ, ಲವಂಗನೂ ಖಾರ ಇರುತ್ತೆ, ಮತ್ತು ಹಾಗೆ ಕಾಳು ಮೆಣಸು ಖಾರ ಇರುತ್ತೆ. ತುಂಬ ಖಾರ ಆದರೆ ಕುಡಿಯೋಕ್ಕೂ ಹಿಂಸೆ ಆಗುತ್ತೆ ಅಂತ ಹಾಗೆ ಹೋಮ್ ಕಾಳು ತೊಗೊಂಡಿದ್ದೀನಿ. ಮತ್ತು ಹಾಗೆ ಚಕ್ಕೆ ಬಂದು ಈ ಥರ ಚಕ್ಕೆ ತಗೊಳ್ಳಿ, ಹಿಂಗೆ ಈ ಥರ ರೌಂಡ್ ಶೇಪ್ ಇರುತ್ತೆ. ಈ ಚಕ್ಕೆ ನಮಗೆ ವೆಯ್ಟ್ ಲಾಸ್ ಮಾಡೋಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಾನು ಫ್ರೆಂಡ್ಸು ಒಂದೊಂದು ಕಪ್ ಅಳತೆಲಿ ತೊಗೊಂಡಿದ್ದೀನಿ. ಇದರಲ್ಲೆಲ್ಲ ಇರೋದು ಬರೀ ಐವತ್ತೈವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಇದು ಐವತ್ತು ಗ್ರಾಮ್ ತೊಗೊಂಡಿದ್ದೀನಿ, ಇದು ಐವತ್ತು ಗ್ರಾಮ್ ತೊಗೊಂಡಿದ್ದೀನಿ, ಇದು ನೂರು ಗ್ರಾಮ್, ಇದು ಇದು ಬಂದು ನೂರು ಗ್ರಾಮು.
ಇದೆಲ್ಲ ಐವತ್ತೈವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಇದು ಬಂದು ನೂರು ಗ್ರಾಮ್ ತೊಗೊಂಡಿದ್ದೀನಿ. ಇದಿಷ್ಟು ನಾನಿವಾಗ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಬೆಚ್ಚಗೆ ಉಗುರು ಬೆಚ್ಚಗೆ ಮಾಡಿಕೊಂಡು ಪೌಡ್ರು ಮಾಡಿಕೊಂಡು ಬೆಳಿಗ್ಗೆ ಸಂಜೆ ಎರಡು ಟೈಮು ನಾನು ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಲೋಟ ಗ್ರೀನ್ ಟೀ ಕುಡ್ದಾದ್ಮೇಲೆ ಒಂದು ಲೋಟ ಕುಡಿತೀನಿ. ಮತ್ತು ಸಂಜೆ ಮಲಗಿದ ಮೇಲೆ ಮಲಗೋ ಮುಂಚೆ ಊಟ ಗೀಟ ಆದಮೇಲೆ ಮಲಗೋದಕ್ಕೊಂದು ಲೋಟ ಕುಡಿತೀನಿ. ಇದಿಷ್ಟನ್ನು ನಾನು ಇದು ಮಾಡ್ತೀನಿ. ನಮ್ಮ ವೆಯ್ಟ್ ಲಾಸಿಗೆ ಇದೆಲ್ಲ ತುಂಬಾ ಸಹಕಾರಿಯಾಗುತ್ತೆ. ಮೈಲಿ ನೀರಿನ ಅಂಶನೆಲ್ಲ ಚೆನ್ನಾಗಿ ಹಿಂಡಾಕುತ್ತೆ. ಫ್ರೆಂಡ್ಸ್, ಇದನ್ನು ಹೇಗೆ ನಾನು ಮಾಡ್ಕೋತೀನಿ ಅಂತ ನಿಮಗೆ ತೋರಿಸ್ತೀನಿ. ಇಷ್ಟು ಐಟಮ್ ತೊಗೊಂಡಿದ್ದೀನಿ.
ಫ್ರೆಂಡ್ಸ್, ನಾನು ಸ್ಟವ್ ಹಚ್ಬಿಟ್ಟು ಒಂದು ಬಾಣಲಿ ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ಇವಾಗ ನಾನು ಬಂದು ಎಲ್ಲ ಐಟಮ್ಸ್ಗಳನ್ನ ಹುರ್ಕೋತೀನಿ. ಇವಾಗ ಬಂದು ಜೀರಿಗೆ ಜೀರಿಗೆ ತುಂಬಾ ನಮಗೆ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಮಗೆ ಎಲ್ಲ ಥರದ್ದು ಸಹಕಾರಿ ಜೀರಿಗೆ. ಹಾಗೆ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಬೀಜ ಇದನ್ನು ಅಷ್ಟೇ ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರಲಿ ಮತ್ತು ಅಥವಾ ನಮ್ಮ ಒಂದು ಕೂದಲು ಬೆಳವಣಿಗೆ ಆಗಲಿ ತುಂಬಾ ಒಳ್ಳೆಯದು. ಮತ್ತು ನಮ್ಮ ವೆಯ್ಟ್ ಲಾಸ್ ಮಾಡೋಕ್ಕಂತೂ ಜೀರಿಗೆ, ಸಾಂಬಾರ ಮತ್ತು ಹಾಗೆ ಲವಂಗ, ಕಾಳುಮೆಣಸು, ಸೋಂಪು ಕಾಳು ಎಲ್ಲ ಎಷ್ಟು ಪವರ್ಫುಲ್ ಅಂದರೆ ನಮ್ಮ ವೆಯ್ಟ್ ಲಾಸ್ಗೆ. ಇದನ್ನು ನಾವು ಪೌಡ್ರ್ ಮಾಡಿಕೊಂಡು ಕುಡಿಬೋದು. ಇಲ್ಲ ಅಂದರೆ ರಾತ್ರಿ ನೀರಲ್ಲಿ ನೆನೆ ಹಾಕ್ಬಿಟ್ಟು ಬೆಳಿಗ್ಗೆ ಇದು ಹಾಲೊಟ್ಟೆಗೆ ಕುಡ್ಕೊಂಡು ಬಂದರೆ ತುಂಬಾ ಒಂದು ಇದು. ಮತ್ತು ಹಾಗೆ ಬಂದು ಇದು ಅಗಸೆ ಬೀಜ ಅಗಸೆ ಬೀಜ ಮತ್ತು ಹಾಗೆ ಅದನ್ನು ಅಷ್ಟೇ ನಮ್ಮ ಕೂದಲಿಗೆ ಮತ್ತು ನಮ್ಮ ಸ್ಕಿನ್ಗೆ ತುಂಬಾ ಸಹಕಾರಿ. ಅಗಸೆ ಬೀಜ ವೆಯ್ಟ್ ಲಾಸ್ಗಂತೂ ಹೇಳಿ ಮಾಡಿಸಿದಂಥ ಒಂದು ಇದು. ಮತ್ತು ಹಾಗೆ ಬಂದು ಹೋಮ್ ಕಾಳು ಅಷ್ಟೇ, ಹೋಮ್ ಕಾಳು ಎಲ್ಲನೂ ನಾನು ಇದನ್ನು ಒಂದು ತಿಂಗಳಿಗಾಗೋಷ್ಟು ನಾನು ಸ್ಟೋರ್ ಮಾಡಿ ಇಟ್ಕೋತೀನಿ. ನನಗೆ ಬೆಳಿಗ್ಗೆ ಸಂಜೆ ನಾನು ಎರಡು ಟೈಮು ಕುಡಿತೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು, ಸಂಜೆ ಊಟ ಆದಮೇಲೆ ಒಂದೊಂದು ಲೋಟ. ಮತ್ತು ಇದನ್ನು ಚಕ್ಕೆನ ಸಣ್ಣದಾಗಿ ಕಟ್ ಮಾಡಿಕೊಂಡೆ. ಕಟ್ ಮಾಡಿಕೊಂಡು ಸ್ವಲ್ಪ ಉಗುರು ಬೆಚ್ಚಗೆ ಹುರ್ ಹುರ್ಕೋತಾ ಇದ್ದೀನಿ. ಇದನ್ನೆಲ್ಲ ಹುರ್ಕೊಂಡು ಇವಾಗ ಒಂದೆರಡು ನಿಮಿಷ ಆರಕ್ಕೆ ಬಿಟ್ಬಿಡೋಣ. ಆರಕ್ಕೆ ಬಿಟ್ಬಿಟ್ಟು ಮಿಕ್ಸಿಲಿ ಪೌಡ್ರು ಮಾಡ್ಕೊಂಡು ಪೌಡ್ರು ಮಾಡ್ಕೊಳ್ಳೋದು ತುಂಬಾ ಫ್ರೆಂಡ್ಸ್, ನಿಮ್ಮ ವೆಯ್ಟ್ ಲಾಸ್ ಮಾಡೋಕ್ಕಂತೂ ಯಾವುದೇ ಥರ ಸೈಡ್ ಎಫೆಕ್ಟ್ ಅಂತೂ ಒಂಚೂರು ಸ್ವಲ್ಪನೂ ಇಲ್ಲ. ತುಂಬ ಹೀಟ್ ಇರೋರು ಒನ್ ಟೈಮ್ ತೊಗೊಳ್ಳಿ. ನಾನಂತೂ ಎರಡು ಟೈಮ್ ತೊಗೋತೀನಿ ಮಾತ್ರ. ಊಟ ಆದ ತಕ್ಷಣವೇ ನನಗೆ ಕುಡಿದು ಮಲಗಿದ್ರೆ ಒಳ್ಳೆ ನಿದ್ದೆನೂ ಚೆನ್ನಾಗಿ ಬರುತ್ತೆ ನನಗೆ. ಫ್ರೆಂಡ್ಸ್, ಹಾಗೆ ಎಲ್ಲ ಆಯಿತು. ಇದನ್ನು ನಾನು ಇವಾಗ ಮಿಕ್ಸಿ ಬೌಲ್ಗೆ ಹಾಕ್ಕೊಂಡು ನಾನು ಪುಡಿ ಮಾಡ್ಕೋತೀನಿ. ಫ್ರೆಂಡ್ಸ್, ನಿಮಗೆ ಬೇಕು ಅಂದರೆ ಮತ್ತು ಇದು ನಾನು ಪುಡಿ ಮಾಡಿರೋ ಅಂಥದ್ದು ಇದನ್ನು ಹಾಕೋತಾ ಇದ್ದೀನಿ ಶುಂಠಿನ. ನೀವು ಹಾಗೆ ಶುಂಠಿ ತೊಗೊಬಂದು ಹಾಕೋಬೋದು. ನೀವು ಸತತ ಸತತ ಬಿಡ್ದಂಗೆ ನೀವು ಒಂದು ತಿಂಗಳು ಇದನ್ನು ಕುಡ್ಕೊಂಡು ಬನ್ನಿ, ಖಂಡಿತ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದಂತೆ. ಯಾಕಂದರೆ ಮನೆಯಲ್ಲೇ ಮಾಡ್ಕೊಂಡು ಕುಡಿಯೋದ್ರಿಂದ ನಮಗೆ ತುಂಬಾ ಇದ್ರ ಜೊತೆ ಸ್ವಲ್ಪ ವ್ಯಾಯಾಮ ಮತ್ತು ಹಾಗೆ ಸ್ವಲ್ಪ ಡಯಟು ಇವೆಲ್ಲ ಮಾಡ್ಕೊಂಡು ಬನ್ನಿ. ಖಂಡಿತ ನೀವು ತಿಂಗಳಲ್ಲಿ ಐದು ಕೆ ಜಿ ಅಂತೂ ಪಕ್ಕ ಕಡಿಮೆ ಆಗ್ತೀರಾ. ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್.